Raichur ಲೋಕಸಭಾ ಕ್ಷೇತ್ರದ ಪರಿಚಯ ನಿಮಗಾಗಿ. ರಾಜ್ಯಕ್ಕೆ ಬೆಳಕು ನೀಡುವ ಜಿಲ್ಲೆ ರಾಯಚೂರು. ಅನ್ನದ ನಾಡು ಅಂತ ರಾಯಚೂರನ್ನ ಕರೀತಾರೆ. ಉತ್ತರಕ್ಕೆ ಕೃಷ್ಣ ಹಾಗೆ ದಕ್ಷಿಣಕ್ಕೆ ತುಂಗಭದ್ರಾ ನದಿಗಳನ್ನ ಒಳಗೊಂಡ ಕ್ಷೇತ್ರ ಇದು. ರಾಯ ಅಂದ್ರೆ ರಾಜ ಅಂತ ಅರ್ಥ. ರಾಯಚೂರು ಅನ್ನೋದು ರಾಜನ ಊರು ಅನ್ನೋ ಅರ್ಥವನ್ನ ತಿಳಿಸುತ್ತೆ. ಬಾದಾಮಿ ಚಾಲುಕ್ಯರು, ಬಹಮನಿ ಸುಲ್ತಾನರು ಇಲ್ಲಿ ಆಡಳಿತ ನಡೆಸಿದ್ದಾರೆ. ವಿಜಯನಗರ ಶ್ರೀಕೃಷ್ಣ ದೇವರಾಯನ ಆಳ್ವಿಕೆಯಲ್ಲಿ ರಾಯಚೂರನ್ನ ವಶಪಡಿಸ್ಕೊಳ್ಳೋಕೆ ಎರಡು ಯುದ್ಧಗಳು ಕೂಡ ನಡೆದಿವೆ ಅಂತ ಹೇಳುತ್ತವೆ ಇತಿಹಾಸ. ಜಿಲ್ಲೆಯ ಬಹುತೇಕ ಪ್ರದೇಶ ಗಿಡ ಮರಗಳಿಲ್ಲದೆ ಬಯಲು ಭೂಮಿಯಿಂದ ಕೂಡಿದೆ. ಜನವರಿ ಮತ್ತೆ ಫೆಬ್ರವರಿ ತಿಂಗಳಲ್ಲಿ ತುಂಬಾ ತಂಪಾದ ವಾತಾವರಣ ಇರುತ್ತೆ. ಬೇಸಿಗೆಯಲ್ಲಿ ಇಡೀ ರಾಜ್ಯದಲ್ಲೇ ಅತ್ಯಧಿಕ ತಾಪಮಾನ ರಾಯಚೂರಿನಲ್ಲಿ ದಾಖಲಾಗತ್ತೆ. ಬಿಸಿಲ ನಾಡು, ಬೆಂಕಿಯ ನಗರ ಅಂತ ಕರೆಯಲಾಗುವ ರಾಯಚೂರಿಗೆ ತುಂಗಭದ್ರಾ ಎಡದಂಡೆ ಕಾಲುವೆ ನೀರು ಆಸರೆಯಾಗಿದೆ. ತುಂಗಭದ್ರಾ ನೀರು ಹಲವು ಜೀವಗಳಿಗೆ ತುತ್ತು ಅನ್ನ ಹಾಗೆ ನೀರನ್ನ ಕೊಟ್ಟು ಜೀವನಕ್ಕೆ ದಾರಿ ಮಾಡಿ ಕೊಡ್ತಾ ಇದೆ. ತುಂಗಭದ್ರಾ ನದಿ ನೀರನ್ನ ಉಪಯೋಗಿಸ್ಕೊಂಡು ಇಲ್ಲಿ ಭತ್ತ ಬೆಳೆಯಲಾಗ್ತಿದೆ. ಈ ಪ್ರದೇಶದ ರೈತರು ರಾಜ್ಯದ ಜನರಿಗೆ ಅನ್ನ ಕೊಡುವ ಜೊತೆಗೆ ಅಕ್ಕಪಕ್ಕದ ರಾಜ್ಯಗಳಿಗೆ ಕೂಡ ಭತ್ತವನ್ನ ರಫ್ತು ಮಾಡ್ತಾರೆ. ನೀರಾವರಿ ಇಲ್ಲದ ಪ್ರದೇಶದಲ್ಲಿ ಜನರು ಇಂದಿಗೂ ಕೂಡ ಕೆಲ್ಸಕ್ಕಾಗಿ ಗುಳೆ ಹೋಗೋದು ತಪ್ತಾ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ರಾಯಚೂರು ಕ್ಷೇತ್ರದಲ್ಲಿ ರೈತರು ಮತ್ತೆ ಕೂಲಿ ಕಾರ್ಮಿಕರು ತಮ್ಮ ಹಕ್ಕು ಇರುವ ಸಮಸ್ಯೆಗಳ ಬಗ್ಗೆ ಆರಂಭಿಸಿದ ಹೋರಾಟ ಕರ್ನಾಟಕದಲ್ಲಿ ನಕ್ಸಲ್ ಚಳುವಳಿಗೆ ನಾಂದಿಯಾಯಿತು. ಈಗ ನಕ್ಸಲ್ ಚಟುವಟಿಕೆ ರಾಯಚೂರಿನಿಂದ ಮಲೆನಾಡು ಭಾಗದಲ್ಲಿ ಬಂದು ನೆಲೆ ಕಂಡಿದೆ. ಕ್ಷೇತ್ರದ ಒಟ್ಟು ಜನಸಂಖ್ಯೆ ಬಂದು ಇಪ್ಪತ್ತೆರಡು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೊಂದು. ಶೇಕಡ ಎಪ್ಪತ್ಮೂರು ಪಾಯಿಂಟ್ ನಲವತ್ತಾರರಷ್ಟು ಜನರು ಗ್ರಾಮೀಣ ಪ್ರದೇಶದಲ್ಲಿದ್ರೆ ನಗರವಾಸಿಗಳ ಪ್ರಮಾಣ ಶೇಕಡ ಇಪ್ಪತ್ತಾರು ಪಾಯಿಂಟ್ ಐವತ್ನಾಲ್ಕು, ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಎಪ್ಪತ್ತೆರಡರಷ್ಟು ಎಸ್ಸಿ ಎಸ್ಟಿ, ಶೇಕಡ ಹದಿನೆಂಟು ಪಾಯಿಂಟ್ ಹತ್ತೊಂಬತ್ತರಷ್ಟು ಎಸ್ಸಿ ಸಮುದಾಯದವರು ಇದ್ದಾರೆ. ರಾಯಚೂರು ಕ್ಷೇತ್ರ ಕಾಂಗ್ರೆಸ್ನ ವಶದಲ್ಲಿದೆ. ಸಂಸದರು ಬಿ ವಿ ನಾಯಕ್. ಹದಿನೈದು ಕೋಟಿ ಅನುದಾನ ಕ್ಷೇತ್ರಕ್ಕೆ ಬಂದಿತ್ತು. ಜಿಲ್ಲಾಡಳಿತ ಹದಿನಾಲ್ಕು ಪಾಯಿಂಟ್ ಅರವತ್ತೇಳು ಕೋಟಿ ಅನುದಾನ ಬಿಡುಗಡೆ ಮಾಡಿದೆ. ಹನ್ನೆರಡು ಪಾಯಿಂಟ್ ಇಪ್ಪತ್ತೇಳು ಕೋಟಿ ಅನುದಾನವನ್ನ ವಿವಿಧ ಯೋಜನೆಗಳಿಗೆ ಖರ್ಚು ಮಾಡಲಾಗಿದೆ. ಸಂಸತ್ನಲ್ಲಿ ಬಿ ವಿ ನಾಯಕ್ ಅವರು ಶೇಕಡ ಅರವತ್ತೊಂದರಷ್ಟು ಹಾಜರಾತಿಯನ್ನ ಹೊಂದಿದ್ದಾರೆ. ಹನ್ನೊಂದು ಚರ್ಚೆಗಳಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಆರ್ನೂರ ನಲವತ್ಮೂರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮುನ್ನೂರ ಐವತ್ತು ರಾಜ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಕೂಡ ಕೇಳಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಪ್ರಕಾರ ಹದಿನಾರು ಲಕ್ಷದ ಅರವತ್ತೊಂದು ಸಾವಿರದ ಆರ್ನೂರ ಆರು ಮತದಾರರಿದ್ರು. ಪುರುಷರು ಎಂಟು ಲಕ್ಷದ ಮೂವತ್ತೈದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಮಹಿಳಾ ಮತದಾರರು ಎಂಟು ಲಕ್ಷದ ಇಪ್ಪತ್ತೈದು ಸಾವಿರದ ಆರ್ನೂರ ಮೂವತ್ತೇಳು. ಇವರಲ್ಲಿ ಮತ ಚಲಾಯಿಸಿದವರ ಒಟ್ಟು ಸಂಖ್ಯೆ ಒಂಬತ್ತು ಲಕ್ಷದ ಅರವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಅದರಲ್ಲಿ ಐದು ಲಕ್ಷದ ಎಂಟು ಸಾವಿರದ ಏಳ್ನೂರ ಅರವತ್ನಾಲ್ಕು ಪುರುಷ ಮತದಾರರಿದ್ರೆ ಮಹಿಳಾ ಮತದಾರರು ನಾಲ್ಕು ಲಕ್ಷದ ಅರವತ್ತು ಸಾವಿರದ ನೂರ ಇಪ್ಪತ್ತೈದು.
ಕಳೆದ ಚುನಾವಣೆಯಲ್ಲಿ ಶೇಕಡ ಐವತ್ತೆಂಟರಷ್ಟು ಮತದಾನವಾಗಿತ್ತು. ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಶಿವನಗೌಡ ನಾಯಕ್ ಬಿ ವಿ ನಾಯಕ್ ಅವರಿಗೆ ಎದುರಾಳಿಯಾಗಿದ್ರು. ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರದ ನೂರ ಅರವತ್ತು ಮತಗಳನ್ನ ಪಡೆದಿದ್ರು. ಸಾವಿರದ ಒಂಬೈನೂರ ಎಂಬತ್ತರ ಚುನಾವಣೆ ಬಳಿಕ ಕಾಂಗ್ರೆಸ್ ಎಂಟು ಬಾರಿ, ಬಿಜೆಪಿ ಕೇವಲ ಒಂದು ಬಾರಿ ಕ್ಷೇತ್ರದಲ್ಲಿ ಜಯಗಳಿಸಿದೆ. ಬಿಸಿಲ ನಗರಿ ಅಂತ ರಾಯಚೂರನ್ನ ಕರೀತಾರೆ. ಬಿಸಿಲಿನ ಝಳ ಹೆಚ್ಚಾಗಿರುವ ಕಾರಣ ಅಂತರ್ಜಲದ ಮಟ್ಟ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಿದೆ. ತುಂಗಭದ್ರಾ ಅಣೆಕಟ್ಟು ತುಂಬಿದ್ರೆ ವರ್ಷ ಪೂರ್ತಿ ಕುಡಿಯುವ ನೀರಿನ ಕೊರತೆ ಎದುರಾಗೋದಿಲ್ಲ. ಕೃಷ್ಣ ಮತ್ತೆ ತುಂಗಭದ್ರಾ ನದಿ ಹರಿತಾ ಇದ್ರೂ ಜಿಲ್ಲೆಯಲ್ಲಿ ನೀರಾವರಿ ಸಮಸ್ಯೆ ಇದೆ. ಆಯ್ಕೆಯಾದ ಜನಪ್ರತಿನಿಧಿಗಳು ಕುಡಿಯೋ ನೀರಿನ ಸಮಸ್ಯೆಯನ್ನ ಬಗೆಹರಿಸೋಕೆ ಪ್ರಯತ್ನ ಪಡಬೇಕು ಅನ್ನೋದು ಅಲ್ಲಿನ ಜನರ ಆಶಯವಾಗಿದೆ. ರಾಜ್ಯದಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದ ಜಿಲ್ಲೆ ಅಂತ ರಾಯಚೂರನ್ನ ಗುರುತಿಸಲಾಗತ್ತೆ. ಕರ್ನಾಟಕದಲ್ಲಿ ಐಐಟಿ ಸ್ಥಾಪನೆ ಬಗ್ಗೆ ಚರ್ಚೆಗಳು ಶುರುವಾದಾಗ ರಾಯಚೂರಿನ ಹೆಸರು ಕೇಳಿ ಬಂದಿತ್ತು. ಆದ್ರೆ ಅಂತಿಮವಾಗಿ ಐಐಟಿ ಧಾರವಾಡ ಜಿಲ್ಲೆಯ ಪಾಲಾಯಿತು. ರಾಯಚೂರಿನ ಶಕ್ತಿ ನಗರದಲ್ಲಿರುವ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರ ಕರ್ನಾಟಕಕ್ಕೆ ಬೆಳಕು ಕೊಡುತ್ತೆ. ಆದ್ರೆ ಈ ಕೇಂದ್ರದ ನಿರ್ವಹಣೆ ಸರಿಯಾಗಿ ಆಗ್ತಿಲ್ಲ. ಕಲ್ಲಿದ್ದಲು ಕೊರತೆ ವಿದ್ಯುತ್ ಸ್ಥಾವರವನ್ನ ಸದಾ ಕಾಡ್ತಿದೆ. ಉದ್ಯೋಗ ಸೃಷ್ಟಿಯಾಗುವಂತಹ ಯಾವುದೇ ಕೈಗಾರಿಕೆಗಳನ್ನ ಕ್ಷೇತ್ರ ಒಳಗೊಂಡಿಲ್ಲ. ಇದರಿಂದಾಗಿ ಜಿಲ್ಲೆಯ ಜನರು ಕೆಲ್ಸಗಳನ್ನ ಹುಡುಕೊಂಡು ಗುಳೆ ಹೋಗೋದು ತಪ್ಪಿಲ್ಲ. ಅದರಲ್ಲೂ ಮಳೆ ಕೈ ಕೊಟ್ಟಾಗಂತೂ ರೈತರು ಉದ್ಯೋಗ ಹುಡುಕೊಂಡು ಜಿಲ್ಲೆ ಜಿಲ್ಲೆ ರಾಜ್ಯಗಳಿಗೆ ವಲಸೆ ಹೋಗ್ತಾರೆ. ಕೊನೆ ಪಕ್ಷ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಾದ್ರೂ ಆಯ್ಕೆಯಾಗುವ ಜನಪ್ರತಿನಿಧಿ ಈ ಕ್ಷೇತ್ರವನ್ನ ಸ್ವಲ್ಪನಾದ್ರೂ ಅಭಿವೃದ್ಧಿ ಪಡಿಸ್ತಾರಾ, ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರಾ ನೋಡೋಣ.